ಶಿಶುಪುಳ್ಳಿ ಕೈ ಕಾಲು ಆಡಿಂಡು ತೊಳಿವಾಗ ಕೊಶಿ ತುಂಬ ಅಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ. ಶಿಶುಪುಳ್ಳಿ ಕೈ ಕಾಲು ಆಡಿಂಡು ತೊಳಿವಾಗ ಕೊಶಿ ತುಂಬ ಅಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ. ಹಶುವಿನ ಹಾಂಗಿಪ್ಪ ಮನಸ್ಸಿನ ಪುಳ್ಯಕ್ಕೋ ಶಿಶುವಿನ ಕಂಡಲ್ಲಿ ಬೇನೆ ಮಾಯ. ಹಶುವಿನ ಹಾಂಗಿಪ್ಪ ಮನಸ್ಸಿನ ಪುಳ್ಯಕ್ಕೋ ಶಿಶುವಿನ ಕಂಡಲ್ಲಿ ಬೇನೆ ಮಾಯ, ಶಿಶುವಿನ ಕಂಡಲ್ಲಿ ಬೇನೆ ಮಾಯ. ಶಿಶುಪುಳ್ಳಿ ಕೈ ಕಾಲು ಗಾಡಿಂಡು ತೊಳಿವಾಗ ಕೊಶಿ ತುಂಬ ಗಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ. ಹಾಲಿನ ಬಣ್ಣದ ಮೋರೆಲ್ಲಿ ಮೈ ಪೂರ ಹಾಲ ಹೊಳೆ ಹರುದಾಂಗೆ ಬಹಳ ಚೆಂದ. ಹಾಲಿನ ಬಣ್ಣದ ಮೋರೆಲ್ಲಿ ಮೈ ಪೂರ ಹಾಲ ಹೊಳೆ ಹರುದಾಂಗೆ ಬಹಳ ಚೆಂದ, ಹಾಲ ಹೊಳೆ ಹರುದಾಂಗೆ ಬಹಳ ಚೆಂದ. ಜಾಲಕರೇಲಿಪ್ಪೆಲ್ಲ ಹೂಗುಗಳ ಸೆಸಿಲೆಲ್ಲ ಸಾಲು ಸಾಲೆ ಶಿಶುಗೋ ಪ್ರೀತಿ ಬಂಧ. ಜಾಲಕರೇಲಿಪ್ಪೆಲ್ಲ ಹೂಗುಗಳ ಸೆಸಿಲೆಲ್ಲ ಸಾಲು ಸಾಲೆ ಶಿಶುಗೋ ಪ್ರೀತಿ ಬಂಧ, ಸಾಲು ಸಾಲೆ ಶಿಶುಗೋ ಪ್ರೀತಿ ಬಂಧ. ಶಿಶು ಪುಳ್ಳಿ ಕೈ ಕಾಲು ಆಡಿಂಡು ತೊಳಿವಾಗ ಕೊಶಿ ತುಂಬ ಗಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ. ಕನಸಿಲ್ಲಿ ಅಬ್ಬೆಯ ಕಂಡಾಂಗೆ ನೆಗೆ ಮಾಡಿ ಮನಸ್ಸಿನ ಸೆಳೆವಂಥ ಹಿಳ್ಳೆ ನೋಡಿ, ಕನಸಿಲ್ಲಿ ಅಬ್ಬೆಯ ಕಂಡಾಂಗೆ ನೆಗೆ ಮಾಡಿ ಮನಸ್ಸಿನ ಸೆಳೆವಂತ ಹಿಳ್ಳೆ ನೋಡಿ, ಮನಸ್ಸಿನ ಸೆಳೆವಂತ ಹಿಳ್ಳೆ ನೋಡಿ. ದಿನ ದಿನವೂ ನೋಡ್ಯೊಂಡು ಇಪ್ಪಾಗ ಬೆಳಕೊಂಡು ಮನಸ್ಸಿಲ್ಲಿ ಹರ್ಷವೇ ಗಟ್ಟಿ ಮಾಡಿ. ದಿನ ದಿನವೂ ನೋಡ್ಯೊಂಡು ಇಪ್ಪಾಗ ಬೆಳಕೊಂಡು ಮನಸ್ಸಿಲ್ಲಿ ಹರ್ಷವೇ ಗಟ್ಟಿ ಮಾಡಿ, ಮನಸ್ಸಿಲ್ಲಿ ಹರ್ಷವೇ ಗಟ್ಟಿ ಮಾಡಿ. ಶಿಶುಪುಳ್ಳಿ ಕೈ ಕಾಲು ಆಡಿಂಡು ತೊಳಿವಾಗ ಕೊಶಿ ತುಂಬ ಅಜ್ಜಂಗೆ ಕೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ. ಹಿಳ್ಳೆದನಿ ಕೇಳಿ ಹರವದರ ನೋಡಿಕ್ಕಿ ಪುಳ್ಯಕ್ಕೋ ಮನೆಗೊಂದು ಶೋಭೆಯಾಂಗೆ. ಹಿಳ್ಳೆಗಳ ದೆನಿ ಕೇಳಿ ಹರವದರ ನೋಡಿಕ್ಕಿ ಪುಳ್ಯಕ್ಕೋ ಮನೆಗೊಂದು ಶೋಭೆಯಾಂಗೆ, ಪುಳ್ಯಕ್ಕೋ ಮನೆಗೊಂದು ಶೋಭೆಯಾಂಗೆ. ಹಳ್ಳಗಳ ಹರಿವಿಲ್ಲಿ ಮೀನಿಕ್ಕೂ ಚೆಂದಲ್ಲಿ ಪುಳ್ಳಿಗಳ ಮೇಳಲ್ಲಿ ಖುಷಿಯ ಹೀಂಗೆ. ಹಳ್ಳಗಳ ಹರಿವಿಲ್ಲಿ ಮೀನಿಕ್ಕೂ ಚೆಂದಲ್ಲಿ ಪುಳ್ಳಿಗಳ ಮೇಳಲ್ಲಿ ಖುಷಿಯ ಹೀಂಗೆ, ಪುಳ್ಳಿಗಳ ಮೇಳಲ್ಲಿ ಖುಷಿಯ ಹೀಂಗೆ. ಶಿಶುಪುಳ್ಳಿ ಕೈ ಕಾಲು ಆಡಿಂಡು ತೊಳಿವಾಗ ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ. ಶಿಶುಪುಳ್ಳಿ ಕೈ ಕಾಲು ಆಡಿಂಡು ತೊಳಿವಾಗ ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ, ಖುಷಿ ತುಂಬ ಅಜ್ಜಂಗೆ ಹೇಳಲೆಡಿಯ.